ಎಲ್ರಿಗೂ ನಮಸ್ಕಾರ ಶ್ರೀಧರ್. ನಮಸ್ಕಾರ ಎಲ್ರಿಗೂ. ಇವತ್ತು ಕೂಡ ಒಂದು ಮಂತ್ರದ ಅರ್ಥವನ್ನು ಹೇಳ್ತೀನಿ. ಇನ್ನು ನಾಳೆ ನಾಡಿದ್ರಲ್ಲಿ, ಬಹುಶಃ ನಾಳೆ ನಾಡಿದ್ದಾಗಲ್ಲ ಹಾಸನಕ್ಕೆ ಬರ್ತಾ ಇದ್ದೀನಿ, ಸೋಮವಾರದಿಂದ ಮುಂದುವರಿಸ್ತೀನಿ. ಇರ್ಲಿ. ಇವತ್ತಿನ ಮಂತ್ರ ಯಜುರ್ವೇದದ 25ನೇ ಅಧ್ಯಾಯದ 13ನೇ ಮಂತ್ರ. ಯ ಆತ್ಮದ ಬಲದ ಯಸ್ಯ ವಿಶ್ವ ಉಪಾಸತೆ ಪ್ರಶಿಶಂ ಯಸ್ಯ ದೇವಾಹ ಯಸ್ಯ ಛಾಯಾಮೃತಂ ಯಸ್ಯ ಮೃತ್ಯು ಕಸ್ಮೈ ದೇವಾಯ ಹವಿಷಾ ವಿಧೇಮ. ಇದರಲ್ಲಿ ಒಂದು ಮಾತನ್ನ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಏನು ಅಂತಂದ್ರೆ, ಕಸ್ಮೈ ದೇವಾಯ ಹವಿಷಾ ವಿಧೇಮ ಅಂತ ಹೇಳಿ ಅಂತ ಒಂದು ಅದು ಧ್ಯೇಯ ವಾಕ್ಯ ತರ ಅದು. ಅಂದ್ರೆ ಈ ಎಲ್ಲಾ ನಮ್ಮ ಕೆಲಸಗಳಿಂದ ಅಂತಹ ಗುಣವಂತನಾದಂತಹ ಭಗವಂತನಿಗೆ ನಾವು ಸಮರ್ಪಣೆಯನ್ನ ಮಾಡಿಕೊಳ್ಳೋಣ ಅಂತ. ಇದು ಅತ್ಯಂತ ಉದಾತ್ತವಾದ ಚಿಂತನೆ ಇರುವಂತಹ ಒಂದು ವಾಕ್ಯ ಅಥವಾ ಒಂದು ಪಾದ ಮಂತ್ರದಲ್ಲಿ. ಅದು ಸುಮಾರು 3-4 ಮಂತ್ರಗಳಲ್ಲಿ ಅದು ಬರುತ್ತೆ, ಕಸ್ಮೈ ದೇವಾಯ ಹವಿಷಾ ವಿಧೇಮ ಅಂತ. ಹಾಗಾದ್ರೆ ಕಸ್ಮೈ ದೇವಾಯ ಅಂತ ಅಂದ್ರೆ ಅಂತಹ ಭಗವಂತ ಅಂತ ಅನ್ನುವಂತಹ ಒಂದು ಪ್ರಶ್ನೆ ಮನದಲ್ಲಿ ಹೇಳ್ಬೋದು. ಅವಾಗ ಏನಾಗುತ್ತೆ, ಯ ಆತ್ಮದ ಯ ಬಲದ ಯಸ್ಯ ವಿಶ್ವ ಉಪಾಸತೆ. ಒಂದೊಂದು ಪದನ ಹಾಗಾಗಿ ಇಟ್ಕೊಳ್ಳಿ. ಯ ಆತ್ಮದ ಅಂತ ಒಂದು ಪಾರ್ಟು, ಬಲದ ಅಂತ ಇನ್ನೊಂದು, ಯಸ್ಯ ವಿಶ್ವ ಉಪಾಸತೆ ಅಂತ ಅನ್ನುವಂತಹ ಒಂದು ಭಾಗ, ಪ್ರಶಿಶಂ ಯಸ್ಯ ದೇವಾಹ ಅಂತ ಇನ್ನೊಂದು ಭಾಗ, ಯಸ್ಯ ಛಾಯಾ ಯಸ್ಯ ಅಮೃತಂ ಯಸ್ಯ ಮೃತ್ಯು. ಅಂದ್ರೆ ಇವೆಲ್ಲವುಗಳು ಕೂಡ ಭಗವಂತನ ಅಧೀನದಲ್ಲಿದೆ ಅಥವಾ ಭಗವಂತ ಸೃಷ್ಟಿ ಮಾಡಿದಾನೆ ಅಂತ ಭಗವಂತನನ್ನ ನಾವು ತಿಳಿದುಕೊಳ್ಳುವಂತಹ ಒಂದು ಪ್ರಯತ್ನ. ಏನು ಅಂತಂದ್ರೆ ಆತ್ಮದ ಅಂತ ಹೇಳಿ ಅಂತ ಒಂದು ವಿಚಾರವನ್ನು ಮಾಡೋಣ. ಅಂದ್ರೆ ಯಾವನು ಆತ್ಮದಾಯಕನಾಗಿದ್ದಾನೆಯೋ, ಬಲದ ಯಾವನು ಬಲವನ್ನು ನೀಡುವವನಾಗಿದ್ದಾನೆಯೋ, ಯಸ್ಯ ವಿಶ್ವ ಉಪಾಸತೆ ಯಾರನ್ನ ಎಲ್ಲಾ ವಿದ್ವಾಂಸರುಗಳು ಕೂಡ ಉಪಾಸನೆ ಮಾಡುತ್ತಾರೋ, ಪ್ರಶಿಶಂ ಯಸ್ಯ ದೇವಾಹ ಯಾವನ ಉತ್ತಮ ಶಾಸನವನ್ನು ಹತ್ತಿರದಿಂದ ಆಶ್ರಯಿಸುತ್ತಾರೋ, ಯಸ್ಯ ಛಾಯ ಅಂದ್ರೆ ಯಾರ ನೆರಳಿನಲ್ಲಿ ನಾವು ಇರುವಕ್ಕೆ ಬಯಸ್ತೀವೋ, ಯಸ್ಯ ಅಮೃತಂ ಅಂದ್ರೆ ಎಲ್ಲಿ ಅಮೃತತ್ವ ಸಿಗುತ್ತೋ ಅಂತ ಅಂತಹ ಛಾಯೆಯಲ್ಲಿ ನಾವು ಇರ್ಬೇಕು ಅಂತ, ಯಸ್ಯ ಮೃತ್ಯು ಮೃತ್ಯು ಕೂಡ ಯಾರ ಅಧೀನದಲ್ಲಿದೆಯೋ ಅಂತಹ ಭಗವಂತನನ್ನ, ಅಂದ್ರೆ ಯಾರು ಆನಂದ ಸ್ವರೂಪ, ಪ್ರಕಾಶಮಯ ಸ್ವರೂಪ, ಜ್ಯೋತಿಮಯ ಸ್ವರೂಪ ಅಂತ ಹೇಳಿ ಅಂತ ಅಂತಹ ದೇವನ ಸಲುವಾಗಿ ನಾವು ನಮ್ಮ ಸಮಸ್ತ ಶುಭ ವ್ಯವಹಾರಗಳಿಂದ ಕಸ್ಮೈ ದೇವಾಯ ಹವಿಷಾ ವಿಧೇಮ ಅಂತ ಸುಮ್ಮನೆ ಒಂದು ಭಾವಾರ್ಥ. ಅಂದ್ರೆ ಯೋಚನೆ ಮಾಡ್ಬೇಕಿದ್ರು, ಏನೇನ್ ಶಾಸನ ಮಾಡಿದಾನೆ ಭಗವಂತ, ಯಾವ ತರಹ ಆತ್ಮವನ್ನ ಕೊಡ್ತಾನೆ, ಆತ್ಮಶಕ್ತಿಯನ್ನ ಕೊಡ್ತಾನೆ, ಯಾವ ತರ ಬಲವನ್ನ ನಮ್ಗೆ ಕೊಡ್ತಾನೆ, ಆಮೇಲೆ ಯಾವ ತರ ನಮಗೆ ನೆರಳನ್ನ ನೀಡ್ತಾನೆ, ಎಲ್ಲಿ ಯಾವ ಅಮರತ್ವ ಇದೆ, ಇದನ್ನೆಲ್ಲ ನೋಡಿದ್ರೆ ಸುಮ್ನೆ ಒಂದ್ಸಲ ಹೆಚ್ಚು ಕಡಿಮೆ ನಮ್ಮ ಸೂರ್ಯಮಂಡಲವನ್ನ ನೋಡೋಣಂತೆ. ಸೂರ್ಯಮಂಡಲ, ಗ್ರಹ, ತಾರೆ, ನಕ್ಷತ್ರ ಎಲ್ಲ ಇರುತ್ತದ್ರಲ್ಲಿ ಅಂತ. ಅವೆಲ್ಲವೂ ಕ್ರಮಬದ್ಧವಾಗಿ ತಮ್ಮ ತಮ್ಮ ಕೆಲಸವನ್ನ ನಿಯಮಕ್ಕೆ ಅನುಸಾರವಾಗಿ ಮಾಡಿವೆ ಅಲ್ವಾ. ಯಾವ್ದಾದ್ರೂ ಹೇಳ್ತಲೇ ಇದ್ದೀನಿ ಪದೇ ಪದೇ, ಯಾವ ಗ್ರಹವೂ ಕಕ್ಷೆಯನ್ನ ಅಥವಾ ಪಥವನ್ನ ಬಿಟ್ಟು ಹೋಗೋದಿಲ್ಲ. ಇವತ್ತು ರಜಾ, ನಾಳೆ ಭಾನುವಾರ, ಇವತ್ತು ಸ್ವಲ್ಪ ನೆಗಡಿ ಆಗಿದೆ, ನಾನು ಸ್ವಲ್ಪ ನಿಧಾನಕ್ಕೆ ಹೇಳ್ತೀನಿ, ಆ ಥರದ್ದು ಯಾವುದೂ ಇಲ್ಲ ಅಲ್ಲಿ. ಅಂದ್ರೆ ಯಾರು ಇಲ್ಲದೆ ಇದ್ರೆ ಗಾಳಿ, ಮಳೆ, ಬೆಳಕು, ದಿನ, ಹಗಲು, ರಾತ್ರಿ, ಋತು, ಸಂವತ್ಸರ ಯಾವೂ ಆಗೋದಿಲ್ಲ. ಯಾವಾಗ ಸೂರ್ಯ ಇರೋದಿಲ್ವೋ ಅವಾಗ ಯಾವ ಬೆಳೆಯೂ ಬೆಳೆಯೋದಿಲ್ಲ. ಈ ಭೂಮಿ ಇರಬೇಕು ಅಂದ್ರೆ ಈ ಸೂರ್ಯ ಇರಲೇಬೇಕು. ಹಾಗೆ ಭೂಮಿ ಇರಬೇಕು ಅಂದ್ರೆ ಭೂಮಿ ತನ್ನ ಸುತ್ತ ಸುತ್ತದಲ್ಲದೇನೆ ಸೂರ್ಯನ ಸುತ್ತನೂ ಸುತ್ತಬೇಕು. ಇವೆಲ್ಲವೂ ಕೂಡ ಒಂಥರ ನಿಯಮ ಅಂತ ಹೇಳಿ ಅಂತ ಅನ್ಸುತ್ತೆ. ಹಾಗೇನೆ DVG ಕೂಡ ಹೇಳ್ತಾರೆ, ಪೊಡೆಯುಣಿಸ ಮಿಗ ಹಕ್ಕಿ ಹುಳುಗಳಂದದಿ ನರನ ತಡಕುವನು ತನ್ನ ಆತ್ಮದುಣಿಸ ಮರೆಯುವನು ಒಡಲಿನಬ್ಬರವೇನು ಆತ್ಮದ ನಾಂಚೇನು ಪೊಡವಿಗದೆ ದುಮ್ಮಾನ ಮಂಕುತಿಮ್ಮ ಅಂತಾರೆ. ಮನುಷ್ಯ ಏನ್ ಮಾಡ್ತಾನೆ? ತನ್ನ ಹೊಟ್ಟೆ ಹೊರ್ಕೊಳ್ಳೋದಕ್ಕೋಸ್ಕರ ಮೊದಲು ಹೊಟ್ಟೆ, ಆಮೇಲೆ ಬಟ್ಟೆ, ವಸತಿ, ಅದೆಲ್ಲ ಅದನ್ನು ಹೊಟ್ಟೆ ಹೊರ್ಕೊಳ್ಳೋಕೆ ಏನ್ ಮಾಡ್ತಾನೆ? ಹುಳು, ಹಕ್ಕಿ, ಕ್ರಿಮಿ, ಕೀಟ, ಪ್ರಾಣಿ ಇವುಗಳ ತರ ಹುಡುಕಾಡ್ತಾ ಇರ್ತಾನೆ. ಇದೇ ನಮ್ಮ ಪ್ರಪಂಚದಲ್ಲಿ, ನಮ್ಮ ಜಗತ್ತಿನಲ್ಲಿ ಎಲ್ಲರಿಗೂ ಆಗುವಷ್ಟು ಆಹಾರವನ್ನ ಭಗವಂತ ತಯಾರಿಸಿ ಇಟ್ಬಿಟ್ಟಿದ್ದಾನೆ. ಆ ತರ ಹುಡುಕ್ತಾ ಇರ್ತಾನೆ. ಆದರೆ ತನ್ನ ಆತ್ಮದ ಉಣಿಸ ಮರೆಯುವನು ಅಂತ ಹೇಳ್ತಾರೆ DVG. ಅಂದ್ರೆ ಆತ್ಮಕ್ಕೆ ಹಾಗಾದ್ರೆ ಆತ್ಮದ ಉಣಿಸು ಅಂದ್ರೆ ಯಾವುದು? ಈ ಸತ್ಕಾರ್ಯ, ಸತ್ಚಿಂತನೆ, ಅಗ್ನಿಹೋತ್ರ, ಸಂಧ್ಯಾ ವಂದನೆ, ಇಂಥದ್ದೇ ಎಲ್ಲವುದಕ್ಕೂ ಬರೋದು. ಹೋಮ ಹವನ ಇವೆಲ್ಲವೂ ಬರುತ್ತೆ. ಇನ್ನೂ ಹೆಚ್ಚಿನದಾದಿದೆ, ಇನ್ನೊಂದ್ ದಿವಸ ಮಾತಾಡ್ತೀನಿ ಅದಕ್ಕೆ. ತನ್ನ ಆತ್ಮದುಣಿಸ ಮರೆಯುವನು ಒಡಲಿನಬ್ಬರವೇನು ಆತ್ಮದ ನಾಂಚೇನು. ಅಂದ್ರೆ ಆತ್ಮಕ್ಕೆ ಕೊಡಬೇಕಾದಂತಹ ಆಹಾರವನ್ನು ಕೊಡ್ತಾ ಇಲ್ಲ. ಹೊಟ್ಟೆಗೆ ಆಹಾರವನ್ನು ಕೊಡದೇ ಇದ್ರೆ ಎಂತಹ ಅಬ್ಬರವನ್ನು ಮಾಡುತ್ತೆ, ಎಷ್ಟು ಕಷ್ಟವನ್ನು ಕೊಡುತ್ತೆ, ಅದಕ್ಕೆ ಹೇಳೋಕೆ ವಿಧಾನಗಳು ಇದೆ, ಗೊತ್ತಾಗುತ್ತೆ ನಮ್ಗೆ. ಆದ್ರೆ ಆತ್ಮಕ್ಕೆ ಅದನ್ನ ಸ್ವರ್ಗಿಸ್ತಾ ಇದೀವಲ್ಲ ನಾವು, ಅಂತಹ ತೇಜೋಮಯವಾದಂತಹ ಆತ್ಮವನ್ನ ನಾವು ತೀರಾ ಕಡೆಗಣಿಸ್ಬಿಟ್ಟಿದೀವಲ್ಲ, ಪೊಡವಿಗಿದೆ ದುಮ್ಮಾನ ಮಂಕುತಿಮ್ಮ ಅಂತಾರೆ. ಹಾಗಾಗಿ ಇದನ್ನು ಯೋಚನೆ ಮಾಡ್ಕೊಂಡು ಹೋಯ್ತು ಅಂತಂದ್ರೆ ಆತ್ಮ ಅಂದ್ರೇನು? ಅತ ಸಾತತ್ಯ ಗಮನೆ ಅಂತ ಹೇಳಿ ಅಂತ ಅದಕ್ಕೆ ಧಾತು. ಅಂದ್ರೆ ಯಾವಾಗಲೂ ಚಲನೆಯಲ್ಲಿರುವ ಅಂತ, ಚಲನೆಯಲ್ಲಿರ್ಬೇಕಾದ್ರೆ ಶಕ್ತಿ ಬೇಕಲ್ಲ ಅದಕ್ಕೆ. ಹಾಗಾಯ್ತು ಅಂದ್ರೆ ಇಂತಹ ಒಂದು ಆತ್ಮವನ್ನ ನಮ್ಮಲ್ಲಿ ಕರುಣಿಸಿದಾನಲ್ಲ ಭಗವಂತ, ಹಾಗಾಗಿ ಅಂತಹ ಆತ್ಮಕ್ಕೆ ನಾವು ಊಟವನ್ನ ಕೊಡ್ಲೇಬೇಕು. ಈಗ ಇಲ್ಲಿ ಒಂದು ಪದ ಬರುತ್ತೆ, ಇಲ್ಲಿ ಏನಂತ ಹೇಳಿದ್ದಾರೆ ಇಲ್ಲಿ ಪದದಲ್ಲಿ? ಯಸ್ಯ ವಿಶ್ವ ಉಪಾಸತೆ ಅಂತ ಹೇಳಿ ಅಂತ. ಅಂದ್ರೆ ಯಾರ ಸಮಸ್ತ ವಿದ್ವಾಂಸರು ಕೂಡ ಯಾರ ಉಪಾಸನೆಯನ್ನು ಮಾಡ್ತಾರೋ, ಏನ್ ಉಪಾಸನೆ ಮಾಡಿದ್ರೆ ಏನ್ ಲಾಭ ಅಂತ ಸುಮ್ಮನೊಂದು ಕತೆ ಹೇಳ್ಬಿಟ್ರೆ ಚೆನ್ನಾಗಿರುತ್ತೆ. ಮುಂಚೆ ಎಲ್ಲ ಅಕ್ಕಿ ರಾಗಿ ಬೀಸೋದಕ್ಕೆ ಕಲ್ಲಿರ್ತಾ ಇತ್ತು. ಒಂದು ಕಲ್ ಕೆಳಗೆ ಒಂದು ಕಲ್ ಮೇಲೆ, ಮಧ್ಯದಲ್ಲಿ ಒಂದು ಗೂಟ ಇರ್ತಾ ಇತ್ತು, ಬೀಸ್ತಾ ಇದ್ರು. ಆ ಮಧ್ಯದಲ್ಲಿ ಅಕ್ಕಿ ಅಥವಾ ರಾಗಿ ಹಾಕಕ್ಕೆ ಒಂದು ಸಣ್ಣದಾದಂತಹ ತೂತ ಇರೋದು. ಒಬ್ಬ ಗೃಹಸ್ಥ ಅಕ್ಕಿನ ಬೀಸ್ತಾ ಇದ್ದ, ಹೀಗೆ ಒಳಕ್ ಶುರು ಮಾಡ್ದ, ಯಾಕೆ ಅಳ್ತಾ ಇದ್ದಾನೆ ಅಂತ ಹೇಳಿದ. ಅಷ್ಟೊತ್ತಿಗೆ ಅಲ್ಲಿ ಒಬ್ಬರು ಸನ್ಯಾಸಿ ಬಂದ್ರು. ಬಂದ ಯಾಕಪ್ಪ ಅಳ್ತಾ ಇದೀಯಾ ಅಂತಂದ್ರೆ, ಇದೇನ್ ಸ್ವಾಮಿ ಹೀಗಾಗ್ಬಿಟ್ಟಿದೆ ನನ್ನ ಜೀವನವೂ ಅಷ್ಟೇನೆ, ಈ ಅಕ್ಕಿನ ಇಲ್ಲಿ ಹಾಕ್ತೀನಿ, ಕಾಳು ಇಡೀ ಇಡಿಯಾಗಿರುತ್ತೆ, ಆಮೇಲೆ ಹಿಂಗೆ ಬೀಸಿದ ತಕ್ಷಣ ಆ ಕಡೆ ಹಿಟ್ಟೋ ತರಿಯೋ ಆಗಿ ಬೀಳುತ್ತೆ, ನಮ್ ಜೀವನವೇ ಹೀಗಾಗೋಗ್ಬಿಟ್ಟಿದೆಯಲ್ಲ, ಸದಾ ಕಷ್ಟ ಸಂಕೋಲೆ ಇದು ಎಲ್ಲಾವುದು ಇದು ಬಿಟ್ಟಿದೆಯಲ್ಲ, ಯಾಕೆ ಹಿಂಗಾಗಿದೆ, ನಾವು ಹೀಗೇನೆ ಒದ್ದಾಡ್ತಾ ಇರ್ಬೇಕಾ, ನಾವು ನಗ್ನಗ್ತಾ ಸುಖವಾಗಿರಕ್ಕಾಗಲ್ವಾ ಅಂತ.
ಆಗ ಸನ್ಯಾಸಿ ಹೇಳಿದ್ರು, ಒಂದು ಕೆಲಸ ಮಾಡಯ್ಯ, ಆ ಮೇಲ್ಗಡೆ ಕಲ್ಲನ್ನು ಎತ್ತು ಅಂತಂದ್ರು. ಎತ್ತದ ಆ ಗೂಟದ ಸುತ್ತ ಇರುತ್ತಲ್ಲ ಕಾಳು, ಅದ್ರ ಗಮನಿಸು ಅಂದ್ರು. ಗೂಟದ ಸುತ್ತ ಇರೋ ಕಾಳುಗಳು ಹಾಗೇ ಇದ್ವು, ಅವಕ್ಕೇನೂ ಆಗಿರ್ಲಿಲ್ಲ. ಭಗವಂತನ ಸಾನ್ನಿಧ್ಯದಲ್ಲಿ ಇತ್ತು ಅಂತಂದ್ರೆ ಈ ಉಂಡೆ ಕಾಳುಗಳ ತರ ಹಾಗೇ ಇರ್ತೀಯ, ನೀನು ಭಗವಂತನಿಂದ ದೂರ ಸರಿದಷ್ಟು ಕಷ್ಟ ಸಂಕೋಲೆಗಳಿಗೆ ಸಿಕ್ಕಾಕೋತೀಯ ಅಂತ ಹೇಳಿದ್ದ. ಇದನ್ನೇ ಅಂದ್ರೆ ಭಗವಂತನ ಸಾಮೀಪ್ಯದಲ್ಲಿ ಅಂದ್ರೆ ಅವನು ಏನೇನು ಶಾಸನ ಮಾಡಿದಾನೋ ಅಂತಹ ಶಾಸನಗಳನ್ನ ನಾವು ಪಾಲಿಸ್ತು ಅಂತಂದ್ರೆ ಯಾವುದು ಶಾಸನ? ಎಲ್ಲರ ಜೊತೆ ಹಂಚ್ಕೊಂಡು ತಿನ್ನು, ಆತ್ಮ ವಿಸ್ತಾರವನ್ನ ಮಾಡ್ಕೋ, ಎಲ್ಲ ಬೇಕಾದಷ್ಟು. ಆತ್ಮಾಂಶರೆಲ್ಲರೆನ್ನುತ್ತ ಬೆರೆ ನೀನು ವಿಶ್ವದಲ್ಲಿ ಮಂಕುತಿಮ್ಮ ಅಂತ ಒಂದ್ ಕಡೆ ಹೇಳ್ತಾರೆ. ಆತ್ಮ ವಿಸ್ತಾರವಾಗಿ ಉಪ್ಪದೆ ನಿತ್ಯ ಸುಖ, ವ್ಯಕ್ತಿ ಜೀವನದ ಸೊಂಪು ಸಮಷ್ಟಿ ಜೀವನದಿ ಒಟ್ಟು ಬಾಳುವುದ ಕಲಿಯೋ ಮಂಕುತಿಮ್ಮ ಅಂತ ನಾವು ನೋಡ್ತೀವಿ. ಕಾಗೆಗಳು ಕರೆಯುತ್ತವೆ, ಒಟ್ಟು ಆಗಿರುತ್ತೆ, ಒಟ್ಟಾಗಿ ತಿನ್ನುತ್ತೆ. ಬೇಕಾದಷ್ಟು ಇರೋದನ್ನ ನಾವು ಹಂಚಿಕೊಂಡು ತಿಂತು ಅಂದ್ರೆ ಅದೇನೆ ಭಗವಂತನಿಗೆ ಬೇಕಾಗಿರೋದು, ಅದೇನೆ ಬಲವನ್ನ ನೀಡುತ್ತೆ ಅಂತ ಹೇಳಿದ್ನಲ್ಲ. ಬಲ ಹೇಗ್ ನೀಡ್ತಾನೆ? ಈ ಸೃಷ್ಟಿನಲ್ಲಿ ಎಷ್ಟೆಷ್ಟೋ ಆಹಾರ ಪದಾರ್ಥಗಳನ್ನೆಲ್ಲ ಭಗವಂತ ಮಾಡಿಟ್ಟಿದಾನಲ್ಲ, ಅದನ್ನ ತಗೊಂಡ್ರೆ ನಮ್ಮ ದೇಹಕ್ಕೆ ಶಕ್ತಿ ಸಿಗುತ್ತಲ್ಲ. ಆ ಪಚನ ವ್ಯವಸ್ಥೆ ಒಂದು ಮಾಡಿದಾನಲ್ಲ, ಮಾನವನ ದೇಹದಲ್ಲಿ ಒಂದು ಪಚನ ವ್ಯವಸ್ಥೆ, ಪ್ರಾಣಿಗಳ ದೇಹದಲ್ಲಿ ಒಂದು ಪಚನ ವ್ಯವಸ್ಥೆ, ಹಕ್ಕಿನಲ್ಲಿ ಒಂದು ಪಚನ ವ್ಯವಸ್ಥೆ, ಇವೆಲ್ಲ ಮಾಡಿದಾನಲ್ಲ. ಇವೆಲ್ಲ ಶಾಸನ ಅಲ್ವಾ? ಕೊನೆಗೇನು? ಮೃತ್ಯು. ಆ ಮೃತ್ಯು, ಹುಟ್ಟು, ಸಾವು ಇದನ್ನು ಕೂಡ ಮಾಡಿದಾನಲ್ಲ. ಅಕಸ್ಮಾತ್ ನಾವು ಹುಟ್ಟದಲೇ ಇದ್ದಿದ್ರೆ, ಅಕಸ್ಮಾತ್ ನಾವು ಸಾಯದಲೇ ಇದ್ದಿದ್ರೆ ಏನಾಗ್ತಿತ್ತು ಅಂತ ಹೇಳಿ ಅಂತ. ಹಾಗಾಗಿ ಇಂತಹ ಒಂದು ವ್ಯವಸ್ಥೆಯನ್ನ ಮಾಡಿಟ್ಟಿದಾನಲ್ಲ ಭಗವಂತ, ಆ ಭಗವಂತನಿಗೆ ನಾವು ನಮ್ಮ ಒಳ್ಳೆಯ ಕೆಲಸಗಳ ಮೂಲಕ ಅಂದ್ರೆ ಏನಾಗತ್ತೆ ಅಂದ್ರೆ ಮತ್ತೆ ಪುನರ್ಜನ್ಮದಲ್ಲಿ ಇಂತಹ ಮಾನವ ಜನ್ಮವೇ ಸಿಗತ್ತೆ ಅಂತ ಹೇಳಿ ಅಂತ ಒಂದು ನಂಬಿಕೆ. ಹಾಗಾಗಿ ಒಳ್ಳೊಳ್ಳೆ ಕೆಲಸವನ್ನ ದೇಶಕ್ಕೆ, ಸಮಾಜಕ್ಕೆ, ರಾಷ್ಟ್ರಕ್ಕೆ, ಸಂಸಾರಕ್ಕೆ ಬೇಕಾದಂತಹ ಕೆಲಸವನ್ನು ಮಾಡೋಣ, ಒಟ್ಟಾಗಿ ಬಾಳುವುದನ್ನ ಕಲಿಯೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತೇನೆ. ಧನ್ಯವಾದ ಹಾಗೂ ನಮಸ್ಕಾರ.
ಧನ್ಯವಾದ ಅಶೋಕ್ ಜಿ. ಇವತ್ತು ಶಾಂತಿ ಮಂತ್ರ ಹೇಳಿ ಇವತ್ತಿನ ಪಾಠ ಮುಗಿಸೋಣ. ನಾಳೆ ಪಾಠ ಇವತ್ತ ಯಾರಿಗಾಗಿಲ್ಲ ಅವರು 5:20 ಜಾಯಿನ್ ಆಗಿ 10 ನಿಮಿಷದಲ್ಲಿ ಮುಗಿಸಿ ಮುಂದಿನ ಪಾಠ. ಓಂ ದ್ಯೌ ಶಾಂತಿರಂತರಿಕ್ಷಗಂ ಶಾಂತಿ ಪೃಥಿವಿ ಶಾಂತಿರಾಪಃ ಶಾಂತಿರೋಷಧಯ ಶಾಂತಿಃ ವನಸ್ಪತಯಃ ಶಾಂತಿರ್ವಿಶ್ವೇ ದೇವಾ ಶಾಂತಿ ಬ್ರಹ್ಮ ಶಾಂತಿ ಸರ್ವಗಂ ಶಾಂತಿ ಶಾಂತಿ ರೇವ ಶಾಂತಿ ಸಾ ಶಾಂತಿರೇಧಿ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಾಳೆ ಸೇರೋಣ.